ರಾಮಾಯಣ ಮಹಾಕಾವ್ಯದ ಕರ್ತೃ ಮಹರ್ಷಿ ವಾಲ್ಮೀಕಿಯವರ ಜನ್ಮ ಜಯಂತಿಯನ್ನೇ ನಾವಾಚರಿಸೋದು ವಾಲ್ಮೀಕಿ ಜಯಂತಿಯಾಗಿ. ಅದುವೇ ಆಶ್ವಯುಜ ಶುದ್ಧ ಹುಣ್ಣಿಮೆಯ ದಿನ. ವಾಲ್ಮೀಕಿ ವರುಣ ದೇವನ 10ನೇ ಪುತ್ರ ಅನ್ನೋ ಉಲ್ಲೇಖ ಕೆಲ ಪುರಾಣಗಳಲ್ಲಿ ಸಿಗುತ್ತೆ. ವರುಣನ ಬೀಜ ಒಂದು ಹುತ್ತದ ಒಳಗೆ ಬಿದ್ದಿದ್ರಿಂದ ವಾಲ್ಮೀಕಿ ಅನ್ನೋ ಹೆಸರು ಇವ್ರಿಗೆ ಬಂತು ಅನ್ನಲಾಗುತ್ತೆ. ವಾಲ್ಮೀಕ ಅಂದ್ರೆ ಹುತ್ತ. ಇನ್ನು ಸ್ಕಂದ ಪುರಾಣದಲ್ಲಿ ಇವರು ಬ್ರಾಹ್ಮಣನಾಗಿ ಲೋಹಜಂಗ ಅನ್ನೋ ಹೆಸರಿನಲ್ಲಿ ಹುಟ್ಟಿದ್ದಾಗಿ ಉಲ್ಲೇಖ ಇದೆ. ಈತನ ಹೆಸರು ರತ್ನಾಕರ ಅಂತ ಇತ್ತು ಅಂತ ಕೂಡ ಉಲ್ಲೇಖ ಇದೆ. ಈತನಿಗೆ ಸುಂದರವಾದ ಪತ್ನಿ, ಜೊತೆಗೆ ತಂದೆ ತಾಯಿ. ಆದ್ರೆ ಇಡೀ ಕುಟುಂಬವನ್ನ ಸಾಕೋದಕ್ಕಾಗ್ತಾ ಇರ್ಲಿಲ್ಲ. ಕಾರಣ ಬಡತನ. ಕಳ್ಳತನದ ಹಾದಿ ಹಿಡಿಯೋ ಹಾಗೆ ಮಾಡುತ್ತೆ ಲೋಹಜಂಗನಿಗೆ ತನ್ನ ಈ ಪರಿಸ್ಥಿತಿ. ಈ ಸಮಯದಲ್ಲಿ ಲೋಹಜಂಗನಿಗೆ ಸಪ್ತ ಋಷಿಯ ದರ್ಶನವಾಗಿ ಅವರನ್ನ ದೋಚೋ ಪ್ರಯತ್ನ ಮಾಡಿದಾಗ ಸಪ್ತ ಋಷಿಗಳು ಇವನ ಮೇಲೆ ಕನಿಕರವನ್ನ ತೋರಿಸಿ ಒಂದು ಮಂತ್ರವನ್ನ ಹೇಳ್ಕೊಡ್ತಾರೆ. ಅದೇ ಮಂತ್ರವನ್ನ ಹೇಳ್ತಾ ಕೂತ್ಕೊಂಡಿರ್ತಾನೆ. ಆದ್ರೆ ಅದೊಂದು ತಪಸ್ಸೇ ಆಗ್ ಹೋಗುತ್ತೆ. ಆ ಸಮಯದಲ್ಲಿ ಲೋಹಜಂಗನ ಮೇಲೆ ಒಂದು ಹುತ್ತವೇ ಬೆಳೆಯುತ್ತೆ. ಸಾಕಷ್ಟು ಸಮಯ ಕಳೆದು ಇದೇ ಹಾದಿಯಲ್ಲಿ ಸಪ್ತಋಷಿಗಳು ವಾಪಸ್ ಬರುವಾಗ ಒಂದು ದೊಡ್ಡ ಹುತ್ತ, ಅದರೊಳಗಿಂದ ಮಂತ್ರ ಪಠಣೆ ಕೇಳಿ ಬರೋದನ್ನ ಕಂಡು ವಾಲ್ಮೀಕ ಅಂದ್ರೆ ಹುತ್ತ, ಇದರೊಳಗೆ ತಪಸ್ಸು ಮಾಡಿ ಸಿದ್ಧಿಯನ್ನ ಪಡೆದಿರೋ ನೀನು ಇನ್ಮುಂದೆ ವಾಲ್ಮೀಕಿ ಅಂತ ಜಗತ್ ಪ್ರಸಿದ್ಧಿಯಾಗು ಅಂತ ಹರಸ್ತಾರೆ. ಇಂಥ ಮಹರ್ಷಿ ವಾಲ್ಮೀಕಿ ರಾಮಾಯಣವನ್ನ ರಚಿಸಿದ್ದು ಮಾತ್ರವಲ್ಲದೆ ಅವರು ರಾಮಾಯಣದ ಪಾತ್ರಧಾರಿಯೂ ಹೌದು.